ಯವ್ವ, ಹೊಟ್ಟೆ ಭಾಳ ಊಟಕ್ಕೆ ನೀಡವ.
ಅದಳಲ್ಲ ನಿನ್ ಹೆಂಡತಿ.
ನಿಂಗೆ ಮೊದ್ಲ ಹೇಳೇನಿ ನಾನು, ಆಕಿ ಮನ್ಯಾಗ ಇರ್ಬೋದು ಅಷ್ಟೇ, ಆದ್ರೆ ನನಗೆ ಊಟಕ್ಕೆ ನೀಡೋದು ಮಾಡೋದು ಎಲ್ಲ ನನ್ನ ನನ್ನ ಕೆಲಸ ಪ್ರತಿಯೊಂದು ನೀನ ನೋಡ್ಕೋಬೇಕಂತೇಳಿ. ಅವ ನಿಂಗೆ ಯಾಕೆ ಅರ್ಥ ಆಗಲ್ಲ? ಆ ನಂಗೆ ಇಷ್ಟ ಇಲ್ಲವ, ಸುಮ್ಮನೆ ಕಿರಿಕಿರಿ ಮಾಡಕೋಬೇಡ. ನಾ ಆಕಿ ಕಡೆ ಊಟಕ್ಕೆ ನೀಡಿಸ್ಕೊಳಂಗಿಲ್ಲ ಅಂದ್ರೆ ನೀಡಿಸ್ಕೊಳಂಗಿಲ್ಲ ಅಷ್ಟೇ. ನೀನೇ ನೀಡ್ಬೇಕು ನನಗಷ್ಟೇ.
ಅಯ್ಯೋ ಏನಪ್ಪ ಮಾಡೋದು? ಹ್ಞೂ ಅಯ್ಯೋ ತಲೆ. ಅತ್ತಿಯವರ ಅತ್ತಿಯವರ ಇಲ್ಲೇ ಅದೇನು ಬಾರವ. ಅಮ್ಮ ಏನಾಯ್ತು, ಯಾಕೊಂಥರ ಮೆತ್ತಗಾಗಿರಿ? ಅಯ್ಯೋ ಏನಾಗಿಲ್ಲ, ನಾನು ಅವ ಬಂದಂದ್ರೆ ಊಟಕ್ಕೆ ನೀಡಂತಾನ, ಆರಾಮಿಲ್ಲ ಅಂತೀನಿ, ನೀ ಹೋಗಿ ಅವ್ನಿಗೆ ಇಷ್ಟ ಅಂತ ಅಡುಗೆ ಮಾಡ್ಯಾವಲ್ಲ ತಗೊಂಬ ಅದನ್ನ. ಓ ಹೌದಾ, ಸರಿ ಅಮ್ಮ.
ಹ್ಞೂ ಅವ್ವ ಊಟಕ್ಕೆ ನೀಡವ, ಹೊತ್ತಾಗೈತಿ. ಒಂದು ಸ್ವಲ್ಪ ಹೊರಗೆ ಬೇರೆ ಕೆಲಸ ಐತಿ, ಹೋಗ್ಬರ್ಬೇಕು ನಾ ಇನ್ನೂ. ಊಟಕ್ಕೆ ನೀಡು.
ಊಟಕ್ಕಾಯಪ್ಪ. ಅಯ್ಯವ್ವ ನನಗರ ಜಗ್ಗು ತಲೆ ನೋವು. ಅಯ್ಯಪ್ಪ ಸುಗರ್ ಹೆಚ್ಚಾಗೈತೆ ಏನೋ, ತಲೆ ನೋಡಿದ್ರೆ ಗಿವಾ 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 ತಿರುಗ್ತತಿ.
ಯಾಕೆ ಬೇ ಏನಾತು? ಬಾ ಹಂಗಾರೆ ದವಾಖಾನಿಗಾರ ಹೋಗ್ಬರ್ನ. ಅಲ್ ಬೇ ಭಾಳ ಆರಾಮಿಲ್ಲ ಅಂದ್ರೆ ಬಂದ್ಬಿಡು, ದವಾಖಾನಿಗೆ ಹೋಗುನು.
ದವಾಖಾನೆ ಬೇಡಪ್ಪ, ಗುಳಿಗೆ ತಗೊಂಡ್ರೆ ಸಾಕು, ಕಡಿಮೆ ಆಕತಿ. ಮತ್ತೆ ಅದಕ್ಕೆ ಯಾಕೆ ದವಾಖಾನಿಗೆ ಹೋಗ್ಬೇಕು, ಬೇಡ ಬೇಡ.
ಅವ್ವ ಏನ ಸುಳ್ಳು ಹೇಳಾತಿ ನೀನು? ಕರೆ ಹೇಳು, ಆರಾಮಿಲ್ಲ ಏನು ನಾಟಕ ಮಾಡಾತಿ?
ಇಲ್ಲಪ್ಪ ಆರಾಮದೇನಿ. ಇವತ್ತಾಕಿನ ಊಟಕ್ಕೆ ನೀಡ್ತಾಳ, ಊಟ ಮಾಡಪ್ಪ.
ಬೇಕಾಗಿಲ್ಲ, ಆಕಿ ನೀಡಿದ್ರೆ ನಂಗೆ ಊಟನೇ ಬೇಕಾಗಿಲ್ಲ.
ರೀ ಊಟಕ್ಕೆ ತೊಗೊಂಬಂದೇನು ಹಿಡೀರಿ.
ನಂಗೇನು ಬೇಕಾಗಿಲ್ಲ ನಿನ್ನ ಊಟ ಉಪಚಾರ ಎಲ್ಲ. ನಿನಗೆ ಯಾರು ಹೇಳಿದ್ದು ನಾನು ಸುದ್ದಿಗೆ ಬರಬೇಡ ಅಂತ? ನಾನು ಅವತ್ತ ಹೇಳಿ ನೀ ಬಂದಿಲ್ಲದೆ ನಾನು ಮತ್ತೆ ಈಗ ನನಗೆ ನಮ್ಮವ್ವ ಆರಾಮಾದ್ರೆ ನೀಡ್ಲಿ, ಇಲ್ಲ ನಾನೇ ಎದ್ದೋಗಿ ನೀಡ್ಕೋತೀನಿ. ಬಾಯಿ ಮುಚ್ಕೊಂಡಿರಷ್ಟೇ.
ಅಲ್ಲ ನಿಮ್ಗಿಷ್ಟ ಅಂತ ಬಿಸಿ ಬಿಸಿ ಮುದ್ದಿ, ಮಟನ್ ಸಾರು, ಉಳ್ಳಾಗಡ್ಡಿ, ನಿಂಬೆಹಣ್ಣು ಎಲ್ಲ ತೊಗೊಂಬಂದೇನಿ. ಮಟನ್ ಸಾರು ನೋಡ್ರಿ, ಚೀಪು, ನಲ್ಲಿ ಮೂಳಿ, ಆಮೇಲೆ ಚಾಪ್ಸು ಎಲ್ಲ ಎಷ್ಟು ಮಸ್ತ್ ಅದಾವ, ತಿನ್ರಿ.
ಆಹಾ ಈ ಮಾಡ್ಲಿ ಮಾಡ್ಲಿ ಮಾಡ್ಲಿ. ನೀ ಮುಟ್ಟಿದ್ ನಾ ತಿನ್ನಂಗಿಲ್ಲ, ನೀ ತಂದಿದ್ ನಂಗೆ ಬೇಕಾಗಿಲ್ಲ. ನಾನು ನಮ್ಮವ್ವ ಅಡ್ಗೆ ಮಾಡಿರ್ತಾಳ, ಬೇಕಾದ್ರೆ ನೀಡ್ಕೋತೀನಿ.
ಯಪ್ಪ ನನಗೆ ನೀ ಆಕಿ ಮಾಡಿ ತಿನ್ನಂಗಿಲ್ಲ ಅಂತ ಗೊತ್ತು, ಆದರೂ ಏನು ಮಾಡ್ಲಪ್ಪ, ನನ್ನ ಕೈಲಿ ಏನು ನೀಗ್ಲಿಲ್ಲ. ಇವತ್ತು ಎಲ್ಲ ಅಡುಗೆ ಆಕಿನೇ ಮಾಡ್ಯಾಳ. ಹ್ಞೂ ಆಕಿನೇ ಮಾಡ್ಯಾಳ.
ಅಯ್ಯೋ ಏನಪ್ಪ ಮಾಡಲಿ?
ಈಗ ನೀವು ತಿನ್ನಲ್ಲ ಅಂದರೆ ನಾನು ತಿನ್ನಲ್ಲ, ಮತ್ತೇನು ಮಾಡಲಿ? ನಿಮ್ಮನ್ನು ಬಿಟ್ಟು ಇಷ್ಟು ಚೆನ್ನಾಗಿರೋದು, ಇಷ್ಟು ರುಚಿ ರುಚಿಯಾಗಿರೋ ರಾಗಿ ಮುದ್ದೆ, ಮಟನ್ ಸಾರು ಎಲ್ಲ ನಂಗೆ ತಿನ್ನಕ್ಕೆ ಮನ್ಸು ಆಗ್ಬೇಕಲ್ಲ. ಹ್ಞೂ ಮನಸ್ಸಾಗಲ್ಲಪ್ಪ. ನೀವಿಲ್ಲ, ನೀವು ತಿನ್ನಲಿಲ್ಲ ಅಂದ್ರೆ ನಾನು ತಿನ್ನಲ್ಲ, ನಾವಿಬ್ರು ತಿನ್ನಿಲ್ಲ ಅಂದ್ರೆ ಅಮ್ಮನೂ ತಿನ್ನಲ್ಲ. ಹೋಗ್ಲಿ ಬಿಡ್ರಿ ಪಾಪ, ಏನು ಮಾಡೋಕ್ಕಾಕೈತಿ.
ಇಂಥದ ಬರೇ ತಬ ಗೋಡು ಮಟನ್ ಸಾರು ಇದು ಬುದ್ಧಿ ಏನೋ ನಮ್ಮವ್ವ ಭಾಳ ಇಷ್ಟಪಟ್ಟು ಮಾಡ್ಸಾಳಲ್ಲ ಅಂತ ತಿಂತಾ ಇದೀನಿ ಅಷ್ಟೇ. ತುಂಬ ಹ್ಞೂ
ಹೆಂಗಾಗೈತಪ್ಪ ರುಚಿ?
ನೀ ನೀ ಮಾಡ್ದಂಗೆ ಆಗಿಲ್ಲವ. ನೀ ಮಾಡಿದ್ರೆ ಮಸ್ತಕ್ಕೆ ತಿನ್ನು, ಇದೇನು ರುಚಿನೇ ಆಗಿಲ್ಲ. ಸುಮ್ಮನೆ ಹೊಟ್ಟೆ ಹಶ್ವಿಗೆ ತಿನ್ಬೇಕಷ್ಟೆ.
ಆತು ಬಿಡಪ್ಪ, ತಿನ್ ಹೋಲಿ.
ಹಿಂಗ ನೋಡ್ಕೊಂಡು ನಿಂತು ನಂಗೇನು ಹೊಟ್ಟೆ ನೋವು ಬರ್ಬೇಕನ? ನಾಳೆ ಒಳಗೆ ಹೋಗಿ ತಿಂತೇನೆ.
ಅವಂಗ ಇನ್ನೂ ನಿನ್ನಾಗಿನ ಸಿಟ್ಟು ಹೋಗಿಲ್ಲ, ಅದಕ್ಕೆ ಹಂಗೆ ಮಾಡ್ತಾನ. ಕಾಲಕ್ರಮೇಣ ತಾನೇ ಸರಿ ಹೋಕ್ಕತಿ. ಅತ್ತಿಯರ ನಂಗೆ ಬೆಳಗ್ಗಿಂದ ಕೆಲಸ ಮಾಡಿ ಸಾಕಾಗೈತಿ. ನಿಮ್ಮದು ಊಟ ಆಗೈತಲ್ಲ, ಹೆಂಗಿದ್ರು ಒಂದು ಸ್ವಲ್ಪ ಹೊತ್ತು ನೀವು ರೂಮ್ನ್ಯಾಗ ಹೋಗಿ ಮಕ್ಕೋರಿ, ನಂಗೂ ಬೇಸರ ಆಗೈತೆ ಒಂಚೂರು, ನಾನು ಮಕ್ಕೊಲೆ.
ಹ್ಞೂ ಹೋಗವ, ಹೋಗಿ ಮಕ್ಕೋ. ಮತ್ತು ಅವನ ಊಟಕ್ಕೆ ನೀಡ್ಕೊಂಡು ಉಣ್ತಾನಂತಲ್ಲ, ಅವನ ನೀಡ್ಕೊಂಡು ಉಣ್ಲಿ. ನಂದು ಊಟ ಆಗೈತೆ, ನಾನು ಒಂಚೂರು ಹೋಗಿ ಕೊಣೆಗಡ್ಡಕ್ಕನಿ, ನೀನು ಮಕ್ಕೋ ಹೋಗ್ಬೇಕಾರ.
ನೀ ಯಾಕಿಲ್ಲದಿ? ನನ್ನ ರೂಮ್ನೇ ನೀ ಇಂದೇನು ಕೆಲಸ? ನಡಿ ಹೊರ ನಡಿ, ಹೊರ ನಡಿ.
ನನ್ನ ತಪ್ಪಾತ್ರಿ, ನನ್ನನ್ನು ಕ್ಷಮಿಸ್ಬಿಡ್ರಿ, ನನ್ನ ತಪ್ಪಾತು. ಯಾಕ್ರಿ ಒಂದು ಅವಕಾಶ ಕೊಡಂಗಿಲ್ಲನ? ಏನೋ ಆಗೈತೆ ತಪ್ಪು, ಗಂಡಸರು ಮಾಡಂಗಿಲ್ಲನ? ಯಾವ ತಪ್ಪು? ಅದಕ್ಕೆ ಹೆಣ್ಮಕ್ಳು ಸುಮ್ಮನಿರಂಗಿಲ್ಲನ? ಹೆಣ್ಮಕ್ಳು ಮಾಡಿದ್ರೆ ಮಾತ್ರ ಇಷ್ಟೊಂದು ಕಾಯ್ದೆ ಕಾನೂನಲ್ಲ, ಹೊರಗೆ ಹೋಗಂದ್ರೆ ಹೋಗ್ಬೇಕು, ಗಂಡು ಮಕ್ಳು ಹೇಳ್ದಂಗೆ ಕೇಳಬೇಕು. ಹಂಗಂತ ನಾ ಮಾಡಿ ಸರಿ ಅಂತ ಹೇಳ್ತಿಲ್ಲ ನಾನು, ಆದರೆ ದಯವಿಟ್ಟು ನನಗೆ ಕ್ಷಮಿಸ್ಬಿಡ್ರಿ ಪ್ಲೀಸ್ ರೀ, ರೀ ಪ್ಲೀಸ್ ರೀ. ನನಗೂ ನಿಮ್ಮನ್ನು ಬಿಟ್ಟು ಇರೋಕ್ಕಾಗಂಗಿಲ್ಲ, ನಿಮ್ಮ ಮೇಲೆ ಜೀವನೇ ಇಟ್ಟಿನಿ ಗೊತ್ತಾ? ತಪ್ಪು ಆಗೈತಿ, ನನ್ನನ್ನು ಕ್ಷಮಿಸ್ಬಿಡ್ರಿ. ಯಾವತ್ತೂ ನಾನು ನಿಮ್ಗೆ ಈ ಥರ ಇನ್ನೊಂದ್ಸಲ ಮೋಸ ಮಾಡಲ್ಲ, ನಿನ್ನ ಮೇಲೆ ನಾನು ಯಾವತ್ತೂ ಮೋಸ ಮಾಡಲ್ಲ ರೀ.
ಸರಿ ಸರಿ ಆಯಿತು, ಅಳಬೇಡ. ನನಗೇನು ನಿನ್ನ ಹೊರಗೆ ಕಳಿಸಿ ನೀನು ಬಿಟ್ಟಿರೋಕ್ಕೇನು ಖುಷಿ ಅಂತ ತಿಳ್ಕೊಂಡ್ಯಾ? ನಾನು ಅದೆಷ್ಟು ನಿನ್ನನ್ನು ಪ್ರೀತಿ ಮಾಡ್ತೀನಿ ಅಂತ ನನಗೆ ಗೊತ್ತು. ನೀನು ಅಷ್ಟೆ ನನ್ನ ಜೀವನ. ನಮ್ಮದು ಅರೇಂಜ್ ಮ್ಯಾರೇಜೇ ಆಗಿರ್ಬೋದು, ಆದ್ರೆ ನಾ ಫಸ್ಟ್ ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿದ್ದು ನಿನ್ನ. ನಿನ್ನ ಬಿಟ್ಟಿರಕ್ಕೆ ನನಗಾಕೈತೇನ? ಹಾಂ, ಏನೋ ಅನಿವಾರ್ಯ ಕಾರಣ ಸುಮ್ಮನಾಗಿದ್ದೆ ಅಷ್ಟೇ. ಆದರೆ ನಿನ್ನ ನಾನು ಅದೆಷ್ಟು ಪ್ರೀತಿ ಮಾಡ್ತಿದ್ದೆ ಅಂತ ನನಗೆ ಗೊತ್ತು ನಿಜವಾಗ್ಲೂ.
ಇಲ್ಲಪ್ಪ ಇಲ್ಲ, ಒಂದೇ ಒಂದು ಅವಕಾಶ ಕೊಡ್ರಿ ನಿಮ್ಮ ಜೊತೆ ಬಾಳಕ್ ನಂಗೆ. ಅತ್ತೆಯವ್ರಿದ್ರಿಗೆ ನನಗೆ ಇದನ್ನೆಲ್ಲ ಮಾತಾಡೋಕೆ ಭಾಳ ಮುಜುಗರ ಆಕೈತಿ, ಅದಕ್ಕೆ ನಿಮ್ಮಿದ್ರಿಗೆ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ನನ್ನನ್ನು ಕೈ ಬಿಡಬೇಡ್ರಿ, ನನಗೆ ನಿಮ್ಮನ್ನು ಬಿಟ್ಟು ಯಾರೂ ಇಲ್ಲ.
ಸರಿ ಆಯಿತು. ನೀನು ನನ್ನ ಮನೆಗೆ ಬಂದಿದ್ದಕ್ಕೆ ನಂಗೆ ಎಷ್ಟು ಖುಷಿಯಾಗಿತ್ತು ಗೊತ್ತಾ? ಆದರೆ ಸ್ವಲ್ಪ ಸಿಟ್ಟು ಇತ್ತು, ಆದರೆ ಈಗೆಲ್ಲ ಹೋತು.
ಹ್ಞೂ ನಿಮ್ಗಿಷ್ಟ ಅಂತ ನಾನೇ ಬಿಸಿ ಬಿಸಿ ಅಡುಗೆ ಮಾಡಿದೆ ಗೊತ್ತಾ, ನಿಮ್ಗೆ ಇಷ್ಟ ಅದ ಅಂತೇಳಿ.
ಹ್ಞೂ ಹ್ಞೂ ಹೆಂಡತಿಗೆ ಗೊತ್ತಲ್ಲ ಗಂಡನ ಪ್ರೀತಿ ಹೆಂಗೆ ಗೆಲ್ಬೇಕು, ಅವನ ಮನಸ್ಸು ಹೆಂಗೆ ಗೆಲ್ಬೇಕು ಅಂತೇಳಿ. ಅದಕ್ಕೆ ಕರೆಕ್ಟಾಗಿ ಹೊಟ್ಟೆ ಮೂಲಕ ಗೆಲ್ಬೇಕಂತೇಳಿ ರುಚಿ ರುಚಿಯಾಗಿ ಅಡುಗೆ ಮಾಡಿ.
ಹ್ಞೂ I love you.
I love you so much. ಇನ್ಮೇಲೆ ಯಾವತ್ತೂ ನಾನು ನಿಂಗೆ ಬೇಜಾರು ಮಾಡಲ್ಲ, ನೀನು ನಂಗೆ ಬೇಜಾರು ಮಾಡಬಾರ್ದು ಯಾವತ್ತೂ. ಹ್ಞೂ ನೀನೇನ ಮತ್ತೆ ಪಾಪ ತೊಗೊಂಬಂದಿದ್ದೆ ಅಂತಲ್ಲ ನಿಂದು ಮಗನ್ನ?
ಹೌದ್ರಿ, ತಗೊಂಬಂದಿದ್ದೆ, ಪಾಪ ಮತ್ತೆ ಬಿಟ್ಟು ಬಂದೆ ಅದನ್ನು.
ನೋಡು, ನನಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಂಗೆ ಅದನ್ನು ಒಪ್ಕೊಳಕ್ಕೆ ಇಷ್ಟ ಇಲ್ಲ. ಯಾಕಂದರೆ ಏನೋ ಒಂಥರ ನನ್ನ ನನ್ನ ಮಗು ಅಲ್ಲಲ್ಲ ಅಂತ ಬೇಜಾರು ನನಗೆ. ಆದರೆ ಒಬ್ಬ ಮನುಷ್ಯ ಆಗಿ ನಾನು ಆ ಕೂಸಿನ ಹೋಗಲಿ ಅನಾಥ ಮಾಡೋದು ಬೇಡ. ನಾವು ನಾವು ನೀವು ಹೇಳ್ಬೇಕಂದ್ರೆ ದೊಡ್ಡೋರು ಮಾಡಿದ ತಪ್ಪಿಗೆ ಆ ಮಗುನ ಅನಾಥ ಮಾಡೋದು ಬೇಡ ಅಂತಷ್ಟೇ. ಈಗ ನಾನು ಸುಮ್ಮನೆ ಒಪ್ಕೊಂಡ್ರೆ ಒಪ್ಕೋಬೇಕಷ್ಟೆ ನಿಜ ಹೇಳ್ಬೇಕಂದ್ರೆ. ಮನೆಗೆ ಹೋಗಿ ಬೇಕಾರೆ ನೀನು ಆ ಕೂಸಿನ ಕರ್ಕೊಂಬರ್ತೀನಿ ಅಂದರೆ ಕರ್ಕೊಂಬ, ಅದಕ್ಕೆ ನನಗೇನು ಅಭ್ಯಂತರ ಇಲ್ಲ.
ಬೇಡ ರೀ, ಎಷ್ಟು ದೊಡ್ಡ ಮನಸ್ಸು ನಿಮ್ಮದು.
ನಾನೇ ಬೇಡ ಅಂತ ಬಿಟ್ಟು ಬಂದೆ. ಯಾಕಂದ್ರೆ ಅಲ್ಲಿ ನಮ್ಮ ಅಜ್ಜಿ ಪಾಪ ತನ್ನ ಮಗನ ಕಳ್ಕೊಂಡು ದುಃಖದಾಗದಾಳ. ಅದಕ್ಕೆ ಆ ಕೂಸಿನ ಮಖ ನೋಡಿ ತನ್ನ ಮನಸ್ಸು ದುಃಖನಾರ ಸ್ವಲ್ಪ ಕಡಿಮೆ ಆಕತಿ. ಹೆತ್ತ ಮಗನ ಕಣ್ಣೆದುರಿಗೆ ವಯಸ್ಸಿಗೆ ಬಂದ ಮಗನ ಕಳ್ಕೊಂಡಾಳಲ್ಲ, ಅದಕ್ಕೆ ಆ ನೋವು ಎಂಥದ್ದು ಅಂತ ನನಗೆ ಗೊತ್ತು. ಅದಕ್ಕೆ ಬೇಡ, ಆಕಿ ಮನ್ಸಿಗೆ ಯಾಕೆ ನೋವು ಮಾಡ್ಬೇಕಂತೇಳಿ ಅಲ್ಲೇ ಬಿಟ್ಟು ಬಂದೆ. ಈಗ ಅದನ್ನು ಕರ್ಕೊಂಡು ಬಂದ್ರೆ ಆಕಿಗೆ ಬೇಜಾರಾಕೈತ್ರಿ. ಆಮೇಲೆ ಇನ್ನೊಂದು, ಅತ್ತೆಯವರು ನನ್ನ ಒಪ್ಕೊಂಡಾರ, ಆ ಕೂಸಿನ ಕರ್ಕೊಂಬ ಅಂತ ಅವ್ರು ಅನ್ಲಿಲ್ಲ. ಅವ್ರಿಗೆ ಇಷ್ಟ ಇಲ್ವೇನೋ, ಯಾಕೆ ಸುಮ್ಮನೆ ನಮ್ಮಿಂದ ಅವ್ರಿಗೆ ಮತ್ತೆ ಬೇಜಾರು. ಅದು ನನ್ನಿಂದ ಈಗಾಗಲೇ ಅವ್ರಿಗೆ ಮನ್ಸಿಗೆ ಬಹಳ ಬೇಜಾರು ಮಾಡೇನಿ. ಈ ಥರ ಮತ್ತೆ ಬೇಜಾರು ಮಾಡಕ್ಕೆ ನಂಗೆ ಇಷ್ಟ ಇಲ್ಲ. ಅದಕ್ಕೆ ಆ ಕೂಸು ಅಲ್ಲೇ ಇರಲಿ ರೀ, ಅಲ್ಲೇ ಆರಾಮಾಗಿರ್ತೈತಿ.
ಹಂಗಾರ ಆ ಕೂಸಿನ ಬಿಟ್ಟು ಇರ್ತೀಯ ನೀನು? ನಿಂಗೇನು ಅಭ್ಯಂತರ ಇಲ್ಲಲ್ಲ?
ಇಲ್ಲ, ನನಗೆ ಯಾವ ಅಭ್ಯಂತರನೂ ಇಲ್ಲ. ನಾನು ಆದರೆ ಒಂದೇ ಒಂದು ಮಾತು ನಿಮ್ಮ ಹತ್ರ ಕೇಳೋದು ರೀ, ನಂಗೆ ಯಾವಾಗ ಯಾವಾಗ ಪಾಪನ ನೋಡ್ಬೇಕು ಅನಿಸ್ತೈತಿ, ಅವಾಗವಾಗ ನಾನು ಹೋಗಿ ನೋಡ್ಕೊಂಬರ್ಲ್ಯಾ? ಹ್ಞೂ ನೋಡ್ಕೊಂಬರ್ಲ್ಯಾ? ನೀವು ಹೆಂಗಂತೀರ ಹಂಗೆ.
ಆಯ್ತು, ಹೋಗಿ ನೋಡ್ಕೊಂಬ, ಅದಕ್ಕೇನಾಗದೈತಿ. ಆದ್ರೆ ನೀ ಅಂದಂಗೆ ಅಲ್ಲೇ ಇರಲಿ, ಇಲ್ಲಿಗೇನು ಕರ್ಕೊಂಡು ಬರಬೇಡ ಆಯಿತಾ? ನಿಂಗೆ ಬೇಜಾರಾಕೈತೇನ ಅಂತೇಳಿ ನಂಗೆ ಇಷ್ಟ ಇಲ್ಲ ಅಂದರೂ ಹ್ಞೂ ಅಂದೆ, ಆದರೆ ಮತ್ತೆ ನೀನೇ ಇರಲಿ ಅನ್ನೋವಾಗ ನಾನು ಯಾಕೆ ತಲೆ ಕೆಡಿಸ್ಕೊಲಿ?
ಹ್ಞೂ ಸರಿ. ಅಲ್ಲ, ನೀವು ಕರ್ಕೊಂಬ ಅಂದ್ರು ನಾ ಕರ್ಕೊಂಬರ್ತಿದ್ದಿಲ್ಲ ಈಗ. ಯಾಕಂದ್ರೆ ಅತ್ ಅಲ್ಲಿ ನಮ್ಮ ಅಜ್ಜಿನೇ ಹೇಳಾಳ, ನಾನು ನನ್ನ ಮಗನ ಕಳ್ಕೊಂಡು ದುಃಖ ನನ್ನ ಮೊಮ್ಮಗನ ನೋಡಿ ಮರಿತೇನವ, ನನಗೆ ಇಲ್ಲೇ ಬಿಟ್ಟು ಹೋಗು ಅಂತೇಳಿ. ಆ ಕಾರಣಕ್ಕೆ ಅಲ್ಲಿ ಏನು ಕಡಿಮೆ ಆಗಲ್ರಿ, ಏನು ಕಡಿಮೆ ಆಗಲ್ಲ. ಇಬ್ಬರು ಅಜ್ಜಿಗಳು ಚಲೋ ನೋಡ್ಕೊಂತಾರೆ. ತಮ್ಮಿಲ್ಲಲ್ಲ ಅನ್ನೋ ಪ್ರೀತಿ ನಮ್ಮವ್ಗ, ಮಗ ಇಲ್ಲಲ್ಲ ಅನ್ನೋ ಪ್ರೀತಿ ನಮ್ಮ ಅಜ್ಜಿಗೆ. ಇಬ್ಬರು ಬಂಗಾರದಂಗೆ ನೋಡ್ಕೊಂತಾರೆ. ನೀವೇನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ ಆತಾ.
<laughs> ಸರಿ ಆಯ್ತು, ಅದಕ್ಕೇನಿಲ್ಲ. ಸರಿ. ಹ್ಞೂ ಏನೋ ನಮ್ಮಿಬ್ಬರ ಮಧ್ಯೆ ಆಗಿದ್ದ ಜಗಳ ಇಷ್ಟು ಗಡ ಸಾಲ್ವ್ ಆಕ್ಕೇತಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ.
ನಾನು ಅಂದ್ಕೊಂಡಿರಲಿಲ್ಲ. ನಿಮಗೆ ಗೊತ್ತೇ, ನಾನಂತೂ ಹೊರಗೆಲ್ಲ ಕೆಲ್ಸಕ್ಕರ ಹೋಗಿ ಜೀವನ ಸಾಕ್ಸಿದ್ರಾತ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಖರೇನು, ಹೊರಗೆಲ್ಲರೂ ಬೇರೆ ಕಡೆ ಕೆಲಸಕ್ಕೆ ಹೋದ್ರಾತು ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ದೆ. ಅಷ್ಟು ನನಗೊಂಥರ ಆಗ್ಬಿಟ್ಟಿತ್ತು. ಯಾಕಂದರೆ ನೀವು ಕರ್ಕೊಂಡು ಹೋಗ್ತೀರಿ ಅಂತ ನನ್ನ ಕನಸ್ನ್ಯಾಗೂ ಅಂದ್ಕೊಂಡಿದ್ದಿಲ್ಲ. ಯಾಕಂದರೆ ಯಾವ ಗಂಡಸು ಒಪ್ಕೊಳ್ದೇ ಇರೋಂಥ ಕೆಲಸನೇ ಮಾಡೀನಿ ನಾನು. ನಿಮ್ಮದು ದೊಡ್ಡ ಗುಣ, ದೊಡ್ಡ ಮನಸ್ಸು. ನೀವಂತ ನನ್ನನ್ನು ಕ್ಷಮಿಸಿರಿ. ಅತ್ತೆಯವರಂತ ನನಗೆ ಸಪೋರ್ಟ್ ಮಾಡ್ಯಾರ, ಬೇರೆ ಯಾರಾದ್ರೂ ಸಪೋರ್ಟ್ ಮಾಡ್ತಿದ್ರ ನೀವೇ ಹೇಳ್ರಿ. ಖರೇನ ನನ್ನ ಜೀವನನೇ ಇಷ್ಟ ಬಿಡ ಮುಗೀತಂತ ಮಾಡಿಬಿಟ್ಟಿದ್ದೆ. ಆದರೆ ಅತ್ತೆಯರ ನಿಜವಾಗ್ಲೂ ಅತ್ತೆಯಾಗಿ ನಡ್ಕೊಲಿಲ್ಲ, ತಾಯಿಯಾಗಿ ಬಂದ್ರು. ಅವ್ರು ಇಷ್ಟೆಲ್ಲ ಮಾಡೋ ಅವಶ್ಯಕತೆನೇ ಇದ್ದಿದ್ದಿಲ್ರಿ. ಅವ್ರು ಇನ್ನೊಂದು ಮದುವೆ ಮಾಡ್ಬೋದಿತ್ತು ನಿಮ್ಗೆ, ಇಲ್ಲ ನಾನು ವಿರೋಧ ನಿಲ್ಬೋದಿತ್ತು, ಇಲ್ಲ ಬೇರೆ ಅತ್ತಿಗಳು ಮಾಡ್ತಾರಲ್ಲ, ಹಾಂ ಆಕೆ ಹಾಕ್ಬೇಕು ಬಿಡ ಅಂತೇಳಿ ಅನಿಲ್ಬೋದಿತ್ತು. ಅವ್ರು ಯಾಕೆ ಅಷ್ಟೊಂದು ಒಳ್ಳೆ ರೀತಿ ಒಳಗೆ ಯೋಚನೆ ಮಾಡಿ ಅವರು ನನಗೋಸ್ಕರ ಮನೆಗೆ ಕರ್ಕೊಂಬಂದ್ರೋ ಗೊತ್ತಿಲ್ಲ. ನಿಜವಾಗ್ಲೂ ರೀ, ಅವ್ರನ್ನ ನಾ ಯಾವತ್ತೂ ಯಾವತ್ತೂ ಅತ್ತೆ ರೀತಿ ಒಳಗೆ ನೋಡೋದಿಲ್ಲ.
ಅದಕ್ಕೆ ಹೇಳೋದೆ ನಮ್ಮವ್ವ ಸ್ಪೆಷಲ್ ಅಂತೇಳಿ. ಏನು ನಿಜವಾಗ್ಲೂ ನಾನು ಒಪ್ಕೊತಿದ್ದಿಲ್ಲ, ನಮ್ಮವ್ವ ಭಾಳ ಬೇಡ್ಕೊಂಡ್ಲು ಅಂತೇಳಿ ಸುಮ್ಮನಾಗಿದ್ದೆ.
ಸಾರಿ ರೀ, ಸಾರಿ.